ನಮಸ್ಕಾರ ಎಲ್ಲರಿಗೂ. ಈ ಹಿಂದಿನ ವಿಡಿಯೋದಲ್ಲಿ ಟ್ರಯಲ್ ಬ್ಯಾಲೆನ್ಸ್ ಅಂದರೆ ಏನು, ಹಾಗೆ ಎರರ್ಸ್ ಇನ್ ಟ್ರಯಲ್ ಬ್ಯಾಲೆನ್ಸ್ ಅಂದರೆ ಏನು ಅಂತ ನಾವು ನೋಡಿದ್ವಿ. ಈ ವಿಡಿಯೋದಲ್ಲಿ Rectification of Errors ಅಂದರೆ ತಪ್ಪುಗಳನ್ನು ಹೇಗೆ ಸರಿಪಡಿಸೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಸೊ ಸ್ಟಾರ್ಟ್ ಮಾಡೋಣ. ರೆಕ್ಟಿಫಿಕೇಷನ್ ಅಂದರೆ ಏನು? ಸೊ ಮೊದಲಿಗೆ ಇದನ್ನು ನೋಡೋಣ. ರೆಕ್ಟಿಫಿಕೇಷನ್ ಅಂದರೆ ಏನು ಅಂತ ನೋಡೋಣ. ನೀವು ಅಕೌಂಟ್ಸ್ ಕಲಿಯುವಾಗ ಜರ್ನಲ್, ಲೆಡ್ಜರ್, ಟ್ರಯಲ್ ಬ್ಯಾಲೆನ್ಸ್ ಎಲ್ಲ ಲರ್ನ್ ಮಾಡ್ತೀರ. ಆದರೆ ಬಿಸ್ನೆಸ್ನಲ್ಲಿ ಎಂಟ್ರಿ ಹಾಕುವಾಗ ಕೆಲಸ ಜಾಸ್ತಿ ಇದ್ದಾಗ ತಪ್ಪುಗಳು ಆಗೋದು ನಾರ್ಮಲ್, ಸಹಜ. ತಪ್ಪುಗಳಾಗುವಂಥದ್ದು ಸಹಜ. ಆ ತಪ್ಪುಗಳನ್ನು ಡಿಟೆಕ್ಟ್ ಮಾಡಿ ಕರೆಕ್ಟ್ ಮಾಡುವ ಪ್ರೋಸೆಸ್ನ ನಾವು ರೆಕ್ಟಿಫಿಕೇಷನ್ ಅಂತೇಳಿ ಕರಿತೀವಿ. ಇನ್ನು ಸಿಂಪಲ್ಲಾಗಿ ಹೇಳೋದಾದರೆ, ನಾವು ಅಕೌಂಟ್ಸ್ ಬರೆಯುವಾಗ journal entry, ledger, trial balance ಇವುಗಳಲ್ಲಿ ಸ್ಮಾಲ್ ಮಿಸ್ಟೇಕ್ಸ್ ಆಗುವಂಥದ್ದು, ಹಾಗೆ ಕ್ಯಾಲ್ಕುಲೇಷನ್ ತಪ್ಪಾಗುವಂಥದ್ದು, ರಾಂಗ್ ಅಕೌಂಟ್ನ ಯೂಸ್ ಮಾಡುವಂಥದ್ದು ಅಥವಾ ರಾಂಗ್ ಅಕೌಂಟ್ಗೆ ಅಮೌಂಟ್ನ ಹಾಕುವಂಥದ್ದು, ಈ ರೀತಿ ತಪ್ಪುಗಳಾದಂತಹ ಆದಂತಾಗ ಅಥವಾ ಈ ರೀತಿ ತಪ್ಪುಗಳಾದಾಗ ಅಂಥ ತಪ್ಪುಗಳನ್ನು ಕಂಡುಹಿಡಿದು ಕರೆಕ್ಟ್ ಮಾಡೋ ಪ್ರೋಸೆಸ್ನ ನಾವು ರೆಕ್ಟಿಫಿಕೇಷನ್ ಅಂತೇಳಿ ಕರಿತೀವಿ. ಇನ್ನು ರೆಕ್ಟಿಫಿಕೇಷನ್ ಯಾಕೆ ಬೇಕು ಅಂತ ನೋಡೋದಾದರೆ, ಅಕೌಂಟಿಂಗ್ನಲ್ಲಿ ಒಂದು ಸ್ಮಾಲ್ ಮಿಸ್ಟೇಕ್ ಆದರೂ ಫೈನಲ್ ಅಕೌಂಟ್ಸ್ ಎಲ್ಲ ತಪ್ಪಾಗುತ್ತೆ. ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಕೂಡ ತಪ್ಪಾಗುತ್ತೆ, ಬ್ಯಾಲೆನ್ಸ್ ಶೀಟ್ ಕೂಡ ಮಿಸ್ಮ್ಯಾಚ್ ಆಗುತ್ತೆ. ಸೊ ಆದ್ದರಿಂದ ನಾವು ಅಕೌಂಟ್ಸ್ನ ಕರೆಕ್ಟಾಗಿರೋಕ್ಕೆ, ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೆ ರೆಕ್ಟಿಫಿಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ಬಳಸಿ ನಾವು ಅಕೌಂಟ್ಸ್ನ ಕರೆಕ್ಟಾಗಿ ಮೇಂಟೈನ್ ಕೂಡ ಮಾಡ್ಬೋದು. ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ನೋಡಿ, ಎರರ್ ಟೈಪ್ಸ್ ನೋಡೋಣ. ರೆಕ್ಟಿಫಿಕೇಷನಲ್ಲಿ ಎರರ್ ಟೈಪ್ಸು. ಸೊ ಅದರಲ್ಲಿ ಮೊದಲನೇದು Errors of omission ಅಂತಂದರೆ ಎಂಟ್ರಿ ಟೋಟಲಿ ಮಿಸ್ ಆಗಿರುವಂಥದ್ದು. ಆ ಎಂಟ್ರಿನ ಬರೀದಲ್ಲೇ ಇದ್ದಾಗ ಕೂಡ ಮಿಸ್ ಆಗುತ್ತೆ. ಸೊ ಅದನ್ನು ನಾವು ನೋಡ್ಬೋದು ಈ ಟೈಪ್ನಲ್ಲಿ ಎರರ್ಸ್ ಆಫ್ ಆಮಿಷನಲ್ಲಿ ನೋಡ್ಬೋದು. ನೋಡಿ, ಫಾರ್ ಎಕ್ಸಾಂಪಲ್ ರೆಂಟ್ ಪೇ ಮಾಡಿದರು, ಬಟ್ ಜರ್ನಲ್ ಎಂಟ್ರಿನ ಬರೀಲಿಲ್ಲ. ಸೊ ರೆಂಟನ್ನು ಪೇ ಮಾಡಿದ್ದಾರೆ, ಬಾಡಿಗೆನ ಕೊಟ್ಟಿದ್ದಾರೆ, ಆದರೆ ಆ ಎಂಟ್ರಿನ ಇವರು ಬರೆದಿಲ್ಲ. ಹೀಗಿದ್ದಾಗ ಟ್ರಯಲ್ ಬ್ಯಾಲೆನ್ಸು ಎಫೆಕ್ಟ್ ಆಗುತ್ತೆ. ಆದರೆ ಈ ರೆಕ್ಟಿಫಿಕೇಷನ್ ಅನ್ನೋದು ಏನು ಮಾಡುತ್ತೆ ಅಂದರೆ ಒಂದೇ ಜರ್ನಲ್ ಎಂಟ್ರಿನ ಹಾಕುವಂಥದ್ದು. ಸೊ ಈ ತಪ್ಪಾಗಿರೋ ಅಂಥದ್ದನ್ನ ಈ ರೆಕ್ಟಿಫಿಕೇಷನ್ ಅನ್ನೋದು ಸರಿ ಮಾಡುತ್ತೆ ಸರಿ ಮಾಡುತ್ತೆ. ಸೊ ಇಲ್ಲಿ ನೋಡಿ, ಎರರ್ಸ್ ಆಫ್ ಆಮಿಷನಲ್ಲಿ ಟೂ ಟೈಪ್ಸ್ ಬರುತ್ತೆ. ಸೊ ಎರರ್ಸ್ ಆಫ್ ಆಮಿಷನ್ ಅಂತಂದರೆ ಟ್ರಾನ್ಸಾಕ್ಷನ್ ಸಂಪೂರ್ಣವಾಗಿ ಅಥವಾ ಭಾಗಶಃ ಬುಕ್ನಲ್ಲಿ ಬರೆಯದೆ ಬಿಟ್ಟರೆ ಅದು ಎರರ್ ಆಗಿರುತ್ತೆ. ಸೊ ಅದರಲ್ಲಿ two types, first one complete omission, second one partial omission.
ಕಂಪ್ಲೀಟ್ ಅಮಿಷ ಆಮಿಷನಲ್ಲಿ ಟ್ರಾನ್ಸಾಕ್ಷನ್ ಸಂಪೂರ್ಣವಾಗಿ ಬುಕ್ಸಲ್ಲಿ ಇರಲ್ಲ, ಅಂದರೆ ಬರ್ದಿರಲ್ಲ. So for example cash sales rupees five thousand, so journal ಎಂಟ್ರಿನ ಬರೀಲೇ ಇಲ್ಲ, ಸೊ ಟ್ರಯಲ್ ಬ್ಯಾಲೆನ್ಸ್ ಕೂಡ ಟ್ಯಾಲಿ ಆಗೋದಿಲ್ಲ. ಇನ್ನು ಪಾರ್ಷಿಯಲ್ ಆಮಿಷನಲ್ಲಿ ಟ್ರಾನ್ಸಾಕ್ಷನ್ ಜರ್ನಲ್ನಲ್ಲಿ ಬರ್ದಿರ್ತೀವಿ, ಲೆಡ್ಜರಲ್ಲಿ ಪೋಸ್ಟ್ ಮಾಡಿರಲ್ಲ. ಸೊ ಎಂಟ್ರಿನಲ್ಲಿ ಬರ್ದಿರ್ತೀವಿ ಬಟ್ ಲೆಡ್ಜರಲ್ಲಿ ಪೋಸ್ಟ್ ಮಾಡಿರಲ್ಲ. For example purchase account debtors to cash account, so cash ಅಕೌಂಟ್ಗೆ ಪೋಸ್ಟಿಂಗ್ ಆಗಿರಲ್ಲ. ಸೊ ಇಲ್ಲಿ ಟ್ರಯಲ್ ಬ್ಯಾಲೆನ್ಸ್ ಟ್ಯಾಲಿ ಆಗೋದಿಲ್ಲ. ಸೊ ಈ ರೀತಿ ಎರರ್ಸ್ ಆಗುವಂಥದ್ದು, ಅದನ್ನು ಸರಿ ಮಾಡೋದೇ ರೆಕ್ಟಿಫಿಕೇಷನ್. ಇನ್ನು ಸೆಕೆಂಡ್ ಟೈಪ್ ನೋಡೋದಾದರೆ error of commission, amount wrong ಮಾಡೋದು ಅಥವಾ ಅಕೌಂಟ್ಗೆ ರಾಂಗ್ ಅಮೌಂಟ್ನ ರಾಂಗಾಗಿ ಹಾಕುವಂಥದ್ದು ಅಥವಾ ರಾಂಗ್ ಅಕೌಂಟ್ಗೆ ಹಾಕುವಂಥದ್ದು. ಫಾರ್ ಎಕ್ಸಾಂಪಲ್ ಐನೂರು ಇನ್ಸ್ಟೆಡ್ ಆಫ್ ಫಿಫ್ಟಿ ಬರೆದಿರೋದು ಅಂತಂದರೆ ಐನೂರು ಅಮೌಂಟ್ನ ಫಿಫ್ಟಿ ಅಂತೇಳಿ ಬರೆದಿರೋದು, ಅಥವಾ ಸೇಲ್ಸ್ಗೆ ಡೆಬಿಟ್ ಮಾಡಬೇಕಾಗಿರೋದನ್ನು ಸೇಲ್ಸ್ನ ರಿಟರ್ನ್ಸ್ ಆಗಿ ಮಾಡಿರೋವಂಥದ್ದು. ಎರರ್ಸ್ ಆಫ್ ಕಮಿಷನ್ ಅಂದರೆ ತಪ್ಪು ಅಕೌಂಟಲ್ಲಿ ಬರೆಯುವಂಥದ್ದು. ಟ್ರಾನ್ಸಾಕ್ಷನ್ ರೆಕಾರ್ಡ್ ಆಗಿದೆ ಆದರೆ ರಾಂಗ್ ಪರ್ಸನ್ ಅಥವಾ ರಾಂಗ್ ಅಕೌಂಟ್ಗೆ ಹಾಕಿರೋದು, ಬೇರೆ ವ್ಯಕ್ತಿ, ತಪ್ಪು ವ್ಯಕ್ತಿ ಅಥವಾ ತಪ್ಪು ಅಕೌಂಟಿಗೆ ಹಾಕಿರೋವಂಥದ್ದು. ಫಾರ್ ಎಕ್ಸಾಂಪಲ್ ರಮೇಶ್ ಬದಲಿಗೆ ಸುರೇಶ್ ಅಕೌಂಟ್ಗೆ ಎಂಟ್ರಿ ಹಾಕಿದರು. ಸೊ ಈ ರೀತಿ ಎರರ್ ಆಗೋದು. Entry right amount wrong account ಅಂದರೆ ಅಮೌಂಟ್ ಕರೆಕ್ಟಾಗಿದೆ ಬಟ್ ಆ ಅಕೌಂಟ್ ಬೇರೆಯವ್ರದ್ದಾಗಿದೆ. ಸೊ ಇದು ಕೂಡ ತಪ್ಪು. ಟ್ರಯಲ್ ಬ್ಯಾಲೆನ್ಸ್ ಇಲ್ಲಿ ಟ್ಯಾಲಿ ಆಗುತ್ತೆ, ಇದರಿಂದ ಸ್ಟೂಡೆಂಟ್ಸ್ ಕನ್ಫ್ಯೂಷನ್ ಆಗ್ತಾರೆ. ಅಂದರೆ ಟ್ಯಾಲಿ ಆಗೋದೇನು ಸಹಜ, ಬಟ್ ಅಮೌಂಟು ರಮೇಶ್ಗೆ ಹೋಗ್ಬೇಕಾದ್ರೆ ಸುರೇಶ್ಗೆ ಹೋಗಿದ್ದಿಲ್ಲ ಅನ್ನೋದು ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ ಈ ರೀತಿ ಎರರ್ಸ್ನ ಸರಿ ಮಾಡೋದೇ ರೆಕ್ಟಿಫಿಕೇಷನ್. ಇನ್ನು ಮೂರನೇ ಟೈಪ್ ನೋಡೋದಾದರೆ ಎರರ್ ಆಫ್ ಪ್ರಿನ್ಸಿಪಲ್ ಅಂದರೆ ಅಕೌಂಟಿಂಗ್ ರೂಲ್ನ ಫಾಲೋ ಮಾಡದೇ ಇರುವಂಥದ್ದು. ಸೊ ಎಕ್ಸಾಂಪಲ್ ಮಷಿನರಿ ರಿಪೇರ್ ಎಕ್ಸ್ಪೆನ್ಸ್ನ ಮಷಿನರಿ ಅಕೌಂಟ್ಗೆ ಹಾಕೋದು. ಸೊ ರೆವಿನ್ಯೂ ಐಟಮ್ನ ಕ್ಯಾಪಿಟಲ್ ಐಟಮ್ ಆಗಿ ಟ್ರೀಟ್ ಮಾಡೋವಂಥದ್ದು. ನೋಡಿ, ಎರರ್ ಆಫ್ ಪ್ರಿನ್ಸಿಪಲ್ ಅಂದರೆ ಅಕೌಂಟಿಂಗ್ ರೂಲ್ಸ್ನ ಫಾಲೋ ಮಾಡದೇ ಇರೋವಂಥದ್ದು ತಪ್ಪು. ಸೊ ಎಕ್ಸ್ಪೆನ್ಸು ಕ್ಯಾಪಿಟಲ್ ಕನ್ಫ್ಯೂಷನ್ ಆಗುತ್ತೆ, ಇನ್ಕಮು ರೆವಿನ್ಯೂ ಕನ್ಫ್ಯೂಷನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, furniture rupees ten thousand purchase, furniture account ಬದಲು ಎಕ್ಸ್ಪೆನ್ಸಸ್ ಅಕೌಂಟ್ಗೆ ಡೆಬಿಟ್ ಮಾಡಿದರು. ಸೊ ಇದು ಈ ರೀತಿ ರಾಂಗ್ ಆಗುವಂಥದ್ದು. ಇಲ್ಲಿ ರೂಲ್ಸು ಬ್ರೇಕ್ ಆಯಿತು, ರೂಲ್ಸ್ ಬ್ರೇಕ್ ಆಯಿತು, ಬಟ್ ಟ್ಯಾಲಿ ಬ್ಯಾಲೆನ್ಸ್ ಆಗುತ್ತೆ, ಟ್ರಯಲ್ ಬ್ಯಾಲೆನ್ಸ್ ಟ್ಯಾಲಿ ಆಗುತ್ತೆ, ಆದರೆ ಅಕೌಂಟು ರಾಂಗ್ ಆಗಿರುತ್ತೆ. ಸೊ ಬೇರೆ ಅಕೌಂಟಿಗೆ ಅಮೌಂಟ್ ಹಾಕಿದ್ರಿಂದ ಸೊ ಅಕೌಂಟ್ ರಾಂಗ್ ಆಗಿರುತ್ತೆ ಬಟ್ ಟ್ಯಾಲಿ ಆಗುತ್ತೆ. ಈ ರೀತಿ ಆಗುವಂಥ ತಪ್ಪನ್ನು, ಎರರ್ನ ನಾವು ಸರಿ ಮಾಡೋದೇ ರೆಕ್ಟಿಫಿಕೇಷನ್.
ಇನ್ನು ನಾಲ್ಕನೇ ಎರರ್ ನೋಡಿದ್ರೆ compensating error, two mistakes adjust ಆಗುವಂಥದ್ದು. ಅಂದರೆ ಒಂದು ಮಿಸ್ಟೇಕ್ಸ್ ಡೆಬಿಟ್ ಸೈಡ್ ಹೆಚ್ಚಾಗಿದ್ದರೆ ಇನ್ನೊಂದು ಮಿಸ್ಟೇಕು ಕ್ರೆಡಿಟ್ ಸೈಡ್ ಹೆಚ್ಚಾಗಿರೋದು. ಸೊ ಇದು ಡಿಟೆಕ್ಟ್ ಮಾಡೋದು ಟಫ್ ಆಗಿರುತ್ತೆ. ನೋಡಿ, ಕಾಂಪನ್ಸೇಟಿಂಗ್ ಎರರ್ ಅಂದರೆ ಒಂದು ತಪ್ಪು ಮತ್ತೊಂದು ತಪ್ಪನ್ನು ಕವರ್ ಮಾಡುವಂಥದ್ದು. ಸೊ ಟೂ ಮಿಸ್ಟೇಕ್ಸ್ ಹ್ಯಾಪನ್, ಒಂದು ಮಿಸ್ಟೇಕ್ಸ್ ಕ್ಯಾನ್ಸಲ್ ಆಗುವಂಥದ್ದು. For example, cash account rupees five hundred less, sales account rupees five hundred less. So trial balance Tally ಆಗುತ್ತೆ. ಈ ರೀತಿ ಆಗುವಂಥ ಎರರ್ಸ್ನ ನಾವು ಸರಿ ಮಾಡೋದಕ್ಕೆ ರೆಕ್ಟಿಫಿಕೇಷನ್ ಅಂತೀವಿ. ಸೊ ಈ ಎಲ್ಲ ಟೈಪ್ಸು ಕೂಡ ರೆಕ್ಟಿಫಿಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಎರರ್ ಆದಾಗ ರೆಕ್ಟಿಫಿಕೇಷನ್ ಅನ್ನೋದನ್ನು ಅಪ್ಲೈ ಮಾಡಬೇಕಾಗುತ್ತೆ. ನೆಕ್ಸ್ಟು ಟ್ರಯಲ್ ಬ್ಯಾಲೆನ್ಸ್ ಎರರ್ಸ್ ಹಂಗಂದ್ರೆ ಏನು? ಟ್ರಯಲ್ ಬ್ಯಾಲೆನ್ಸ್ ಎರರ್ಸ್ ಅಂತಂದರೆ ಟ್ರಯಲ್ ಬ್ಯಾಲೆನ್ಸ್ ಮಿಸ್ಮ್ಯಾಚ್ ಆದರೆ errors of omission, commission, misposting, wrong carry forward ಇದರಿಂದ ಆಗಿರುತ್ತೆ, ಇವರಿಂದ ಆಗಿರುತ್ತೆ. ಸೊ ಇವನ್ನ ಕರೆಕ್ಟ್ ಮಾಡೋದು ಅಥವಾ ಡಿಟೆಕ್ಟ್ ಮಾಡುವ ಪ್ರೋಸೆಸ್ನ ಕರೆಕ್ಟ್ ಮಾಡೋ ಪ್ರೋಸೆಸ್ನ ನಾವು ರೆಕ್ಟಿಫಿಕೇಷನ್ ಅಂತೇಳಿ ಕರಿತೀವಿ. ಇದನ್ನೇ ಟ್ರಯಲ್ ಬ್ಯಾಲೆನ್ಸ್ ಎರರ್ಸ್ ಅಂತೀವಿ. ಇನ್ನು ರೆಕ್ಟಿಫಿಕೇಷನ್ ರೂಲ್ಸು, ತಪ್ಪು ಡಿಟೆಕ್ಟ್ ಆದಮೇಲೆ ಕರೆಕ್ಷನ್ ಹೇಗೆ ಮಾಡುವಂಥದ್ದು. ಸೊ ರೂಲ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಈಗ ಅಕೌಂಟ್ಸಲ್ಲಿ ಟ್ರಯಲ್ ಬ್ಯಾಲೆನ್ಸ್ ಮಾಡುವಾಗ ತುಂಬ ಎರರ್ಸ್, ತಪ್ಪುಗಳು ಆಗ್ತಾ ಹೋಗ್ತವೆ. ಸೊ ಅದನ್ನು ಹೇಗೆ ಡಿಟೆಕ್ಟ್ ಮಾಡೋದು, ಅದನ್ನು ಹೇಗೆ ಕರೆಕ್ಟ್ ಮಾಡೋದು ಅಂತ ನೋಡಿದರೆ ಈ ಸಿಂಪಲ್ ರೂಲ್ಸ್ ಇದ್ದಾವೆ ನೋಡಿ. ಮೊದಲನೇದು rule one, original entry wrong ಆಗಿತ್ತು ಅಂದರೆ, ಅಂದರೆ ಒರಿಜಿನಲ್ ಎಂಟ್ರಿ ಮೇಯ್ನ್ ಹಾಕಬೇಕಾಗಿರೋ ಎಂಟ್ರಿ ತಪ್ಪಾಗಿತ್ತು ಅಂತಂದರೆ ಸೊ ಅದನ್ನು ಕರೆಕ್ಟ್ ಎಂಟ್ರಿ ಹಾಕಿ ಸರಿ ಮಾಡೋವಂಥದ್ದು, ಕರೆಕ್ಟ್ ಎಂಟ್ರಿ ಹಾಕಿ ಸರಿ ಮಾಡೋವಂಥದ್ದು. ಇನ್ನು ರೂಲ್ ಟು, ಒಂದು ಸೈಡ್ ಕಡಿಮೆ ಇದ್ದರೆ ಆ ಇನ್ನೊಂದು ಸೈಡ್ಗೆ ಡೆಬಿಟ್ ಅಥವಾ ಕ್ರೆಡಿಟ್ ಹಾಕಿ ರೆಕ್ಟಿಫೈ ಮಾಡೋದು, ಕರೆಕ್ಟ್ ಮಾಡೋವಂಥದ್ದು. ಸೊ ಒಂದು ಸೈಡ್ ಕಡಿಮೆ ಇದೆ, ಬ್ಯಾಲೆನ್ಸ್ ಆಗ್ತಾಯಿಲ್ಲ ಅಂದಾಗ ಇನ್ನೊಂದು ಸೈಡ್ ಡೆಬಿಟ್ ಅಥವಾ ಕ್ರೆಡಿಟ್ ಸೈಡ್ ಹಾಕಿ ರೆಕ್ಟಿಫೈ ಅಂದರೆ ಕರೆಕ್ಟ್ ಮಾಡೋವಂಥದ್ದು. ಇನ್ನು rule three, trial balance mismatch ಆಗ್ತಿದೆ ಅಂದರೆ ಸಸ್ಪೆನ್ಸ್ ಅಕೌಂಟ್ನ ಯೂಸ್ ಮಾಡೋವಂಥದ್ದು. ಸೊ ಟ್ರಯಲ್ ಬ್ಯಾಲೆನ್ಸು ಮ್ಯಾಚ್ ಆಗ್ತಾಯಿಲ್ಲ, ಟ್ಯಾಲಿ ಆಗ್ತಾಯಿಲ್ಲ, ಎಲ್ಲ ಒಂದು ಕಡೆ ಮಿಸ್ ಮ್ಯಾಚ್ ಆಗ್ತಾಯಿದೆ ಅಂತಂದರೆ ಸಸ್ಪೆನ್ಸ್ ಅಕೌಂಟ್ನ ಯೂಸ್ ಮಾಡಿ ಕರೆಕ್ಟ್ ಮಾಡೋವಂಥದ್ದು. ಇನ್ನು ರೂಲ್ ಫೋರು, ಪ್ರಿನ್ಸಿಪಲ್ ಎರರ್ಸ್ ರೆಕ್ಟಿಫಿಕೇಷನ್ನಲ್ಲಿ ಸಸ್ಪೆನ್ಸ್ ಅಕೌಂಟ್ ಯೂಸ್ ಆಗಲ್ಲ. ಸೊ ಈ ಅಕೌಂಟ್ನಲ್ಲಿ ಏನು ಮಾಡಬೇಕು ಅಂತಂದರೆ ಸಸ್ಪೆನ್ಸ್ ಅಕೌಂಟ್ ಅನ್ನೋದು ಯೂಸ್ ಆಗಲ್ಲ. ಸೊ ಹಾಗಾಗಿ ಅದನ್ನು ಬಳಸೋಂಗಿಲ್ಲ, ಯಾಕಂದರೆ ಟೋಟಲ್ ಮಿಸ್ ಮ್ಯಾಚ್ ಆಗೋದಿಲ್ಲ. ಇದರಲ್ಲಿ ಟೋಟಲ್ ಯಾವತ್ತೂ ಮಿಸ್ ಮ್ಯಾಚ್ ಆಗಲ್ಲ, ಕರೆಕ್ಟಾಗಿ ಇರುತ್ತೆ. ಇನ್ನು ರೂಲ್ ಫೈವ್, ಆಮಿಷನ್ ಆದ ಎಂಟ್ರಿ ಅಂದರೆ ತಪ್ಪಾಗಿರೋಂಥ ಎಂಟ್ರಿ ಫ್ರೆಶ್ ಎಂಟ್ರಿ ಹಾಕಿ ಕರೆಕ್ಟ್ ಮಾಡೋವಂಥದ್ದು. ಅಂದರೆ ಎಂಟ್ರಿ ತಪ್ಪಾಗಿರುತ್ತೆ, ಸೊ ಆ ಎಂಟ್ರಿನ ತೆಗೆದು ಕರೆಕ್ಟ್ ಎಂಟ್ರಿನ ಹಾಕಿ ಸರಿ ಮಾಡೋವಂಥದ್ದು.
ಸೊ ಇದಿಷ್ಟು ರೆಕ್ಟಿಫಿಕೇಷನ್ಸ್ ರೂಲ್ಸ್ ಆಗಿತ್ತು. ಎರರ್ಸ್ ಆದಾಗ ಈ ರೂಲ್ಸ್ಗಳಲ್ಲಿ ಯಾವ್ಯಾವ ರೂಲ್ಸ್ ಅಪ್ಲೈ ಆಗುತ್ತೋ ಆ ರೂಲ್ಸ್ಗಳನ್ನು ಅಪ್ಲೈ ಮಾಡೋವಂಥದ್ದು. ಇನ್ನು ಈ ರೆಕ್ಟಿಫಿಕೇಷನ್ಸ್ಗೆ ಎಕ್ಸಾಂಪಲ್ಸ್ ನೋಡ್ತಾ ಹೋದರೆ, ಸೊ ಮೊದಲನೇ ಎಕ್ಸಾಂಪಲ್ಸ್ ಎರರ್ ಆಫ್ ಆಮಿಷನ್ನು. ಈ ಆಮಿಷನ್ಗೆ ಒಂದು ಎಕ್ಸಾಂಪಲ್ ನೋಡೋದಾದರೆ, wages paid rupees one thousand, entry miss ಆಗಿದೆ. ಸೊ ಇಲ್ಲಿ ಎಂಟ್ರಿ ಬರ್ದಿಲ್ಲ ಓನ್ಲಿ. ಸೊ ಇಲ್ಲಿ ಎಂಟ್ರಿ ಬರ್ದಿಲ್ಲ, ಏನಿದ್ರು ಟ್ರಾನ್ಸಾಕ್ಷನ್ ಆಗಿದೆ ಅಷ್ಟೇ. So wages paid rupees one thousand. ಹಾಗಾದರೆ ಎಂಟ್ರಿ ಏನು ಬರುತ್ತೆ, ಈ ರೆಕ್ಟಿಫಿಕೇಷನ್ ಅನ್ನೋದು ಹೇಗೆ ಎಂಟ್ರಿ ಆಗುತ್ತೆ ಅಂತ ನೋಡಿದ್ರೆ, wages account debtor rupees one thousand to cash account credit one thousand, ಈ ರೀತಿ ಕರೆಕ್ಟ್ ಮಾಡೋವಂಥದ್ದು. ಈಗ ಎಕ್ಸಾಂಪಲ್ ಟು ಎರರ್ ಆಫ್ ಕಮಿಷನ್ಗೆ ನೋಡೋದಾದರೆ, sales to Raju rupees five hundred wrongly posted to posted to Ravi. ಅಂದರೆ ಇಲ್ಲಿ ಪೋಸ್ಟ್ ಮಾಡುವಾಗ ತಪ್ಪಾಗಿ ಮಾಡಿದ್ದಾರೆ. ಸೊ ಟ್ರಾನ್ಸಾಕ್ಷನ್ ಮಾಡುವಾಗ ಸರಿದೆ, ಬಟ್ ಪೋಸ್ಟ್ ಮಾಡುವಾಗ ತಪ್ಪಾಗಿದೆ. ಅದನ್ನು ಹೇಗೆ ಸರಿ ಮಾಡೋದು ಅಂತಂದರೆ, Ravi account debtor to five hundred rupees five hundred to Raju account rupees five hundred, ಈ ರೀತಿ ರೆಕ್ಟಿಫಿಕೇಷನ್ ಮಾಡೋದು. ಇನ್ನು ಎಕ್ಸಾಂಪಲ್ ತ್ರೀ ನೋಡೋದಾದರೆ, principal error. So repair expense rupees seven hundred posted to machinery. So ಇದನ್ನು ಮಷಿನರಿ ಅಕೌಂಟ್ಗೆ ಹಾಕಬೇಕು. ಇಲ್ಲಿ ಸರಿಯಾದ ಎಂಟ್ರಿ ಹಾಕಿಲ್ಲ. ಸೊ ಇದನ್ನು ರೆಕ್ಟಿಫಿಕೇಷನ್ ಮಾಡುವಾಗ, ಅಂದರೆ ಕರೆಕ್ಟ್ ಮಾಡುವಾಗ, repair account debtor rupees seven thousand to machinery account rupees seven thousand. ಅಲ್ಲಿ ಸೆವೆನ್ ಹಂಡ್ರೆಡ್ ಇದೆ, ಇಲ್ಲಿ ಸೆವೆನ್ ತೌಸಂಡ್ ಇದೆ. ಈ ರೀತಿ ಮಿಸ್ಮ್ಯಾಚ್ ಆಗ್ತಾ ಇರುತ್ತೆ. ಸೊ ಅದನ್ನು ಸರಿ ಮಾಡುವಂಥದ್ದು. Example four, trial balance mismatch ಹೇಗೆ ಸಸ್ಪೆನ್ಸ್ ಅಕೌಂಟ್ಸಲ್ಲಿ ಆಗೋದು ಹೇಗೆ? Purchase rupees three hundred debit side ಕಮ್ಮಿಯಾಗಿ ಕಾಣಿಸಿದೆ. ಸೊ ಅದಕ್ಕೆ ಏನು ಮಾಡಬೇಕೀಗ, ಎರಡು ಕಡೆಯೂ ಎರಡು ಕಡೆಯೂ ಮ್ಯಾಚ್ ಆಗೋ ಥರ ನಾವು ಕರೆಕ್ಟ್ ಮಾಡಬೇಕು. ಸೊ ಇಲ್ಲಿ rectification purchase account debtor rupees three hundred to suspense account three hundred, ಎರಡು ಕಡೆಯೂ ಮ್ಯಾಚ್ ಆಗೋ ರೀತಿ ಕರೆಕ್ಟ್ ಮಾಡೋವಂಥದ್ದು. So next suspense account. Suspense account ಅಂದರೆ ಏನು ಅಂದರೆ, ಸಸ್ಪೆನ್ಸ್ ಅಕೌಂಟ್ ಟೆಂಪ್ರರಿ ಅಕೌಂಟ್ ಆಗಿರುತ್ತೆ. ಸೊ ಇದು ಟ್ರಯಲ್ ಬ್ಯಾಲೆನ್ಸಲ್ಲಿ ಟ್ಯಾಲಿ ಆಗದಲೇ ಇದ್ದಾಗ, ಸೊ ಡಿಫ್ರೆನ್ಸ್ ಅಮೌಂಟ್ ಬಂದಾಗ ಅದನ್ನು ಸಸ್ಪೆನ್ಸ್ ಅಕೌಂಟ್ನಲ್ಲಿ ಹಾಕ್ತೀವಿ.
ಹಾಕಿದ ನಂತರ ಮತ್ತೆ ಎರರ್ನ ಡಿಟೆಕ್ಟ್ ಮಾಡೋದು ಅಂದರೆ ಎರರ್ನ ಕರೆಕ್ಟ್ ಮಾಡಿದ್ಮೇಲೆ ಈ ಅಕೌಂಟ್ನ ಈ ಸಸ್ಪೆನ್ಸ್ ಅಕೌಂಟ್ನ ಝೀರೋ ಮಾಡಬೇಕು, ಅಂದರೆ ಕ್ಲಿಯರ್ ಮಾಡಬೇಕು, ಈ ಅಕೌಂಟ್ನ ಕ್ಲೋಸ್ ಮಾಡಬೇಕು. ಸೊ ಎಂಡ್ ಆಫ್ the ಅಕೌಂಟಿಂಗಲ್ಲಿ end of the accounting ಇಯರ್ನಲ್ಲಿ suspense account zero ಆಗಿರಬೇಕು. ಸೊ ಇದು ಟೆಂಪ್ರರಿ ಅಕೌಂಟ್ ಆಗಿದ್ದು ಟ್ರಯಲ್ ಬ್ಯಾಲೆನ್ಸ್ನಲ್ಲಿ ಏನು ಮಿಸ್ ಮ್ಯಾಚ್ ಆಗ್ತಾ ಇರುತ್ತೆ, ಸೊ ಅದನ್ನು ಸರಿ ಮಾಡೋದಕ್ಕೋಸ್ಕರ ಈ ಒಂದು ಅಕೌಂಟನ್ನು ಬಳಸ್ತಾರೆ. ನಂತರ ಅದು ಸರಿ ಮಾಡಿದ ನಂತರ ಈ ಅಕೌಂಟ್ನ ಝೀರೋ ಆಗಿ ತೋರಿಸಿ ಕ್ಲೋಸ್ ಮಾಡಬೇಕು. ಸೊ ಇದನ್ನು ನಾವು ಸಸ್ಪೆನ್ಸ್ ಅಕೌಂಟ್ ಅಂತೇಳಿ ಕರಿತೀವಿ. ನೋಡಿ, ಇಂಪಾರ್ಟೆನ್ಸ್ ಆಫ್ ರೆಕ್ಟಿಫಿಕೇಷನ್ ಅಂದರೆ ರೆಕ್ಟಿಫಿಕೇಷನ್ಸ್ನಲ್ಲಿ ಯಾವ್ಯಾವ ರೀತಿ ಇಂಪಾರ್ಟೆನ್ಸ್ ಬರ್ತವೆ ಅಂದರೆ, so first one correct profit calculation. So correct profit calculation ಅಂತಂದರೆ ರೆಕ್ಟಿಫಿಕೇಷನ್ ಮಾಡದೇ ಇದ್ದರೆ ಲಾಭ ಅಥವಾ ಪ್ರಾಫಿಟ್ ತಪ್ಪಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ರೆಕ್ಟಿಫಿಕೇಷನ್ ಅನ್ನೋದನ್ನು ಮಾಡಲೇಬೇಕಾಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ಒಂದು ಎಕ್ಸ್ಪೆನ್ಸಸ್ ರುಪೀಸ್ ಫೈವ್ ತೌಸಂಡ್ ಬರೆಯೋದನ್ನು ಮರ್ತಿದ್ರೆ, ಒಂದು ಎಕ್ಸ್ಪೆನ್ಸಸ್ಸು ಐದು ಸಾವಿರ ಅಮೌಂಟನ್ನು ಬರೆಯೋದು ಮರ್ತಿದ್ರೆ ಪ್ರಾಫಿಟ್ಟು ಜಾಸ್ತಿ ತೋರಿಸುತ್ತೆ. ಬಿಸ್ನೆಸ್ ಓನರ್ಸ್ಗೆ ತಪ್ಪು ಡಿಸಿಷನ್ನು ಬರಬಹುದು ಬರಬಹುದು ಬರೋ ಚಾನ್ಸಸ್ ಇರುತ್ತೆ. ಸೊ ರೆಕ್ಟಿಫಿಕೇಷನ್ ಮಾಡಿದ್ರೆ ಎಲ್ಲ ಎಕ್ಸ್ಪೆನ್ಸಸ್ ಇನ್ಕಮ್ಸ್ ಕರೆಕ್ಟಾಗಿ ಬರಿಬೋದು. ಆದ್ದರಿಂದ ನಿಜವಾದ ಪ್ರಾಫಿಟ್ ಅಥವಾ ಲಾಸ್ ಕೂಡ ಗೊತ್ತಾಗೋಗುತ್ತೆ. ಸೊ ಇಲ್ಲಿ ರೆಕ್ಟಿಫಿಕೇಷನ್ ಅನ್ನೋದು ಇಂಪಾರ್ಟೆಂಟ್. ಅದಕ್ಕೋಸ್ಕರ ರೆಕ್ಟಿಫಿಕೇಷನ್ ಅನ್ನೋದನ್ನು ಮಾಡಲೇಬೇಕಾಗುತ್ತೆ. ಸೊ ಕರೆಕ್ಟ್ ಪ್ರಾಫಿಟ್ ಆ್ಯಂಡ್ ಲಾಸನ್ನು ಕಂಡುಹಿಡಿಯೋದಕ್ಕೆ ಇದು ರೆಕ್ಟಿಫಿಕೇಷನ್ ಬೇಕೇ ಬೇಕು. ಇನ್ನು second one, correct assets and liabilities. Correct assets and liabilities ಅಂದರೆ ತಪ್ಪು ಎಂಟ್ರಿ ಇದ್ದರೆ, ಅಂದರೆ ಸೊ ಎಂಟ್ರಿ ಏನಾದರೂ ತಪ್ಪಾಗಿದ್ದರೆ ಅಸೆಟ್ಸ್ ಜಾಸ್ತಿ ಕಡಿಮೆ ತೋರಿಸ್ಬಹುದು, ಅಸೆಟ್ಸ್ ಜಾಸ್ತಿನಾದರೂ ಬರ್ಬೋದು, ಕಡಿಮೆನಾದರೂ ಬರ್ಬೋದು, ಈ ಈ ರೀತಿ ತೋರಿಸೋಂಥದ್ದು. ಹಾಗೆ ಲಯಬಿಲಿಟೀಸ್ ತಪ್ಪಾಗಿ ಕಾಣಿಸುವಂಥದ್ದು, ಲಯಬಿಲಿಟೀಸ್ ತಪ್ಪಾಗಿ ಕಾಣಿಸೋನ್ಸದ್ದು ಕಾಣಿಸುವಂಥದ್ದಾಗಿರ್ಬೋದು. ಸೊ ಎಕ್ಸಾಂಪಲ್ ನೋಡಿ, ಮಷಿನ್ ರುಪೀಸ್ ಫಿಫ್ಟಿ ತೌಸಂಡ್ ಅನ್ನ ಅಂದರೆ ಮಷಿನ್ನು ಅಮೌಂಟು ಐವತ್ತು ಸಾವಿರ, ಅದನ್ನು ಎಕ್ಸ್ಪೆನ್ಸಸ್ ಅಂತ ಬರೆದ್ರೆ ಅಸೆಟ್ಸ್ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಅಸೆಟ್ಸ್ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಸೊ ರೆಕ್ಟಿಫಿಕೇಷನ್ ಅದು ಮಾಡಿದ್ಮೇಲೆ, ಅದನ್ನು ರೆಕ್ಟಿಫಿಕೇಷನ್ ಮಾಡಿದ್ಮೇಲೆ ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸ್ ಆ್ಯಕ್ಚುಯಲ್ ವ್ಯಾಲ್ಯೂನಲ್ಲಿ ಕಾಣಿಸುತ್ತೆ, ಅಂದರೆ ರಿಯಲ್ ವ್ಯಾಲ್ಯೂನಲ್ಲಿ ಕಾಣಿಸುತ್ತೆ. ಸೊ ಬ್ಯಾಲೆನ್ಸ್ ಶೀಟ್ ಅನ್ನೋದು ಕರೆಕ್ಟ್ ಕರೆಕ್ಟಾಗಿ ಬರುತ್ತೆ. ಸೊ ಇಲ್ಲಿ ಇಲ್ಲೂ ಕೂಡ ರೆಕ್ಟಿಫಿಕೇಷನ್ ಅದು ಇಂಪಾರ್ಟೆಂಟ್. ಸೊ ರೆಕ್ಟಿಫಿಕೇಷನ್ ಮಾಡಿಯೇ ಮುಂದುವರಿಬೇಕಾಗುತ್ತೆ. ಇನ್ನು ಮೂರನೇದು ಲೀಗಲ್ ಕಾಂಪ್ಲಯನ್ಸ್. ಕಂಪನಿ ಅಕೌಂಟ್ಸ್ ಸರಿಯಾಗಿರಬೇಕು ಅನ್ನೋದು ಲಾ ರಿಕ್ವೈರ್ಮೆಂಟ್ ಆಗಿರುತ್ತೆ. ಸೊ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, G S T, company act ಇವೆಲ್ಲವೂ ಕೂಡ ರೆಕ್ಟಿಫಿಕೇಷನ್ ಮಾಡದೇ ಇದ್ದರೆ ಅಕೌಂಟ್ಸ್ನಲ್ಲಿ ತಪ್ಪಿದರೆ ಫೈನಲ್ಲಾಗಿ ಫೈನಲ್ ಆನ್ಸರ್ ಅಥವಾ ಅಥವಾ ರೆಕ್ಟಿಫಿಕೇಷನ್ ಮಾಡದೆ ಅಕೌಂಟ್ಸ್ ತಪ್ಪಿದರೆ ಫೈನ್ ಕೂಡ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಫೈನ್ ಹಾಕೋ ಚಾನ್ಸಸ್ ಕೂಡ ಇರುತ್ತೆ. ಲೀಗಲ್ ಪ್ರಾಬ್ಲಮ್ ಕೂಡ ಬರ್ಬೋದು, ಲೀಗಲ್ ಆಗಿ ಕೂಡ ಪ್ರಾಬ್ಲಮ್ ಬರಬಹುದು. ಸೊ ಅದಕ್ಕೆ ರೆಕ್ಟಿಫಿಕೇಷನ್ ಮಾಡಿದ್ರೆ ಲಾ ಫಾಲೋ ಮಾಡ್ದಂತಾಗುತ್ತೆ, ಅಂದರೆ ರೂಲ್ಸನ್ನು ಫಾಲೋ ಮಾಡ್ದಂಗೆ ಆಗುತ್ತೆ. ಸೊ ಬಿಸ್ನೆಸ್ ಕೂಡ ಸೇಫಾಗಿರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸೊ ಹಾಗಾಗಿ ಇಲ್ಲೂ ಕೂಡ ರೆಕ್ಟಿಫಿಕೇಷನ್ ಅನ್ನೋದು ಇಂಪಾರ್ಟೆಂಟ್. ಇನ್ನು ನಾಲ್ಕನೇದು ಕರೆಕ್ಟ್ ಫೈನಾನ್ಷಿಯಲ್ ರಿಪೋರ್ಟಿಂಗ್ ಅಥವಾ ಫೈನಾನ್ಷಿಯಲ್ ರಿಪೋರ್ಟಿಂಗ್ ಕರೆಕ್ಟಾಗಿ ಆಗುವಂಥದ್ದು. ನೋಡಿ, ಫೈನಾನ್ಷಿಯಲ್ ರಿಪೋರ್ಟ್ಸು ಅಂದರೆ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ಸ್ ಅಥವಾ ಬ್ಯಾಲೆನ್ಸ್ ಶೀಟ್. ಸೊ ಇವನ್ನ ಬ್ಯಾಂಕ್, ಇನ್ವೆಸ್ಟರ್ಸು, ಗೌರ್ನಮೆಂಟು ನೋಡ್ತಾರೆ. ಸೊ ಇವನ್ನೆಲ್ಲ ಗೌರ್ನಮೆಂಟ್ ನೋಡುತ್ತೆ. ಸೊ ರೆಕ್ಟಿಫಿಕೇಷನ್ ಮಾಡಿದ್ರೆ ರಿಪೋರ್ಟ್ಸ್ ಕರೆಕ್ಟಾಗಿ ಪ್ರಿಪೇರ್ ಆಗ್ತವೆ, ಬಿಸ್ನೆಸ್ ಇಮೇಜ್ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ನೀವು ಯಾವುದು ಮಾಡಿಲ್ಲ ಅಂತಂದರೆ ಬಿಸ್ನೆಸ್ ಇಮೇಜ್ ಕೂಡ ಕಳ್ಕೊಳ್ಳುತ್ತೆ. ಸೊ ಯಾವುದೇ ರೀತಿ ಕರೆಕ್ಟ್ ಪ್ರಿಪೇರ್ಸ್ ಇರೋದಿಲ್ಲ. ಹಾಗಾಗಿ ರೆಕ್ಟಿಫಿಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಫಿಫ್ತ್ ಒನ್, ಆಡಿಟ್ಟು ಸ್ಮೂತ್ಲಿ ಆಗೋದು. ಸೊ ಅಂದರೆ ಆಡಿಟ್ ಅಂದರೆ ಅಕೌಂಟ್ಸ್ನ ಚೆಕ್ ಮಾಡೋದು. ಸೊ ಎರರ್ಸ್ ಜಾಸ್ತಿ ಇದ್ದರೆ, ಅಂದರೆ ತಪ್ಪುಗಳು ಜಾಸ್ತಿ ಇದ್ದರೆ ಆಡಿಟರ್ಸ್ ಅಬ್ಜೆಕ್ಷನ್ಸ್ ಮಾಡ್ಬೋದು, ಡಿಲೇ ಅಥವಾ ಟೆನ್ಷನ್ಸ್ ಈ ರೀತಿ ಆಗುತ್ತೆ. ಸೊ ರೆಕ್ಟಿಫಿಕೇಷನ್ ಮುಂಚೆನೇ ನಾವು ಮಾಡಿದ್ರೆ ಸೊ ಅಕೌಂಟು ಕ್ಲೀನಾಗಿರುತ್ತೆ, ಯಾವುದೇ ರೀತಿ ಫಾಲ್ಟ್ಸ್ ಇರಲ್ಲ. ಹಾಗಾಗಿ ಮೇಲೆ ಆಡಿಟ್ ಕೂಡ ತುಂಬ ಫಾಸ್ಟ್ ಫಾಸ್ಟಾಗಿ ನಡೀತಾ ಹೋಗುತ್ತೆ. ಸೊ ನೋ ಕನ್ಫ್ಯೂಷನ್, ಯಾವುದೇ ರೀತಿ ಕನ್ಫ್ಯೂಷನ್ಸ್ ಇರಲ್ಲ, ಎಲ್ಲದಕ್ಕೂ ಕ್ಲಾರಿಟಿ ಇರುತ್ತೆ. ಸೊ ಇದಕ್ಕೂ ಕೂಡ ರೆಕ್ಟಿಫಿಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಓವರಾಲ್ ಆಗಿ ಹೇಳ್ಬೇಕಂತಂದರೆ ರೆಕ್ಟಿಫಿಕೇಷನ್ಸ್ ಅಂದರೆ ತಪ್ಪನ್ನು ಸರಿಪಡಿಸೋದು ಮಾತ್ರ ಅಲ್ಲ, ಬಿಸ್ನೆಸ್ನ ಒಂದು ಫ್ಯೂಚರ್ ಸೇಫ್ ಮಾಡೋಂಥ ಪ್ರೊಸೆಸ್ ಕೂಡ ಆಗಿರುತ್ತೆ. ಸೊ ಇದಿಷ್ಟು ಇಂಪಾರ್ಟೆನ್ಸ್ ಆಗಿತ್ತು, ರೆಕ್ಟಿಫಿಕೇಷನ್ ಇಂಪಾರ್ಟೆನ್ಸ್ ಆಗಿತ್ತು. Rectification of Errors ಅಂತಂದರೆ ಅಕೌಂಟಿಂಗ್ ಮಿಸ್ಟೇಕ್ಸ್ ಡಿಟೆಕ್ಟ್ನ ಮಾಡಿ ಕರೆಕ್ಟ್ ಮಾಡುವಂಥ process. So error of commissions, error of omission, commissions, principle ಹಾಗೂ ಕಾಮ್ ಕಾಂಪೆನ್ಸೇಟಿಂಗ್ ಎರರ್ಸ್ ಸೊ ಇವೆ. ಟ್ರಯಲ್ ಬ್ಯಾಲೆನ್ಸ್ ಮಿಸ್ಮ್ಯಾಚ್ ಆದರೆ ಸಸ್ಪೆನ್ಸ್ ಅಕೌಂಟ್ ಯೂಸ್ ಮಾಡ್ತೀವಿ. ಎರರ್ಸ್ ಕರೆಕ್ಟಾಗಿದ್ದರೆ ಅಕೌಂಟಿಂಗ್ ಸಿಸ್ಟಮ್ಸ್ನ ಅಕೌಂಟಿಂಗ್ ಸಿಸ್ಟಮ್ಸ್ನ ಮೀಟ್ ಮೀಟ್ ಆಗ್ತೀವಿ ಅಥವಾ ಮೀಟ್ ಆಗಿರುತ್ತೆ ಯಾವುದು ಈ ರೆಕ್ಟಿಫಿಕೇಷನ್ ಅನ್ನೋದು. ಸೊ ಇದಿಷ್ಟನ್ನು ನಾವು ಇವತ್ತು ನೋಡಿದ್ವಿ. ಆ್ಯಕ್ಚುಲಿ ಇವತ್ತು ರೆಕ್ಟಿಫಿಕೇಷನ್ಸ್ ಅಂದರೆ ಏನು, ಅದರ ಎರರ್ ಟೈಪ್ಸ್ ಯಾವ್ಯಾವುದು, ಮತ್ತು ರೂಲ್ಸು ನೋಡಿದ್ವಿ, ಇಂಪಾರ್ಟೆನ್ಸ್ ನೋಡಿದ್ವಿ, ಹಾಗೆ ಸಸ್ಪೆನ್ಸ್ ಅಕೌಂಟ್ಸ್ ಅಕೌಂಟ್ ಅಂದರೆ ಏನು ಅಂತಲೂ ಕೂಡ ನೋಡಿದ್ವಿ. ಸೊ ಇದಿಷ್ಟು ಇವತ್ತಿನ rectification of errors full concept complete ಆಯಿತು. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.